ಕನಕಪುರ ನಗರದ ಕೆಎನ್ಎಸ್ ವೃತ್ತದ ನವಗ್ರಹ ದೇವಾಲಯದ ಬಳಿ ಇರುವ ತಾಲೂಕು ಪಶು ಆಸ್ಪತ್ರೆಯ ಆವರಣದಲ್ಲಿ ಅವಧಿ ಪೂರ್ಣಗೊಂಡ ಔಷಧಿಗಳು, ಸಿರಿಂಜ್ಗಳು ಹಾಗೂ ಬಳಸಿದ ಔಷಧಿಯ ಬಾಟಲಿಗಳನ್ನು ಅವೈಜ್ಞಾನಿಕವಾಗಿ ಆಸ್ಪತ್ರೆಯ ಆವರಣದಲ್ಲೇ ಬೆಂಕಿ ಹಾಕಿ ಸುಡಲಾಗುತ್ತಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಕೆಆರ್ ಸುರೇಶ್ ಜಿಲ್ಲಾ ಪಶು ವೈದ್ಯಾಧಿಕಾರಿಗಳು ಹಾಗೂ ಪರಿಸರ ಇಲಾಖೆಗೆ ದೂರು ನೀಡಿದ್ದಾರೆ. ನಗರದ ಕೆಎನ್ಎಸ್ ವೃತ್ತದ ನವಗ್ರಹ ದೇವಸ್ಥಾನದ ಪಕ್ಕದಲ್ಲೇ ಇರುವ ತಾಲೂಕು ಪಶು ಆಸ್ಪತ್ರೆಯ ವೈದ್ಯರು ಪಶುಗಳಿಗೆ ಚಿಕಿತ್ಸೆ ನೀಡಿದ ಬಳಿಕ ಉಪಯೋಗಿಸಿದ ಸಿರಿಂಜ್ ಹಾಗೂ ಔಷಧಿ ರಹಿತ ಬಾಟಲ್ಗಳನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಬೇಕಾಗಿದೆ. ಆದರೆ ಹತ್ತಾರು ವರ್ಷಗಳಿಂದ ಈ ಆಸ್ಪತ್ರೆಯ ತ್ಯಾಜ್ಯವನ್ನು ಇಲ್ಲಿಯೇ ವೈದ್ಯರು ಆಸ್ಪತ್ರೆಯ ಆವರಣದಲ್ಲೇ ಸುಟ್ಟು ಹಾಕುತ್ತಿರುವುದು ಜನಸಾಮಾನ್ಯರ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ. ಈ ಹಿಂದೆ ತಾಲೂಕು ಪಶು ವೈದ್ಯಾಧಿಕಾರಿಗಳಾಗಿದ್ದ ಡಾಕ್ಟರ್ ವರದರಾಜುರವರು ಸೇರಿದಂತೆ ಹಿಂದಿನವರು ಈಗಿನ ಆಸ್ಪತ್ರೆಯ ಹಿಂಭಾಗ ಇದ್ದ ಬಾವಿಯಲ್ಲೇ ಅವಧಿ ಪೂರ್ಣಗೊಂಡ ಔಷಧಿಗಳು, ಸಿರಿಂಜ್ಗಳನ್ನು ಸುಟ್ಟು ಹಾಕುತ್ತಿದ್ದರು. ಈಗ ಬಾವಿ ಮುಚ್ಚು ಹಾಕಲಾಗಿದ್ದು, ಬಯಲು ಪ್ರದೇಶದಲ್ಲೇ ಆಸ್ಪತ್ರೆಯ ಆವರಣದಲ್ಲಿ ಸುಡಲಾಗುತ್ತಿದೆ ಎಂದು ಸುರೇಶ್ ರವರು ದೂರಿದ್ದಾರೆ. ರೋಗಗ್ರಸ್ತ ಪಶುಗಳಿಗೆ ನೀಡಿದ ಸಿರಿಂಜ್ ಒಂದು ಕಡೆ ಗುಡ್ಡೆ ಹಾಕಿ ಸುಡಲಾಗುತ್ತಿದೆ. ಈ ರೀತಿ ಸುಡುವ ಮೊದಲು ಗುಡ್ಡೆಯ ಮೇಲೆ ನೊಣ, ಸೊಳ್ಳೆಗಳು ಕುಳಿತು ಪ್ರಾಣಿ ರಕ್ತವನ್ನು ಹೀರುತ್ತವೆ. ಈ ಸೊಳ್ಳೆ ಮತ್ತು ನೊಣಗಳು ಮನುಷ್ಯನ ಮೇಲೆ ಕುಳಿತು ಭಯಂಕರ ರೋಗ ಹರಡುತ್ತಿವೆ. ಜನಸಾಮಾನ್ಯರ ಆರೋಗ್ಯದ ಮೇಲೆ ಇದರಿಂದ ವ್ಯತಿರಿಕ್ತ ಪರಿಣಾಮ ಬೀರುತ್ತಿದೆ. ಅಕ್ಕಪಕ್ಕ ಜನ ನಿಬಿಡ ಪ್ರದೇಶವಾಗಿದ್ದು, ಪಕ್ಕದಲ್ಲೇ ನವಗ್ರಹ ದೇವಾಲಯ, ಶ್ರೀಕೃಷ್ಣ ಮಂದಿರ ಹಾಗೂ ಸಾವಿರಾರು ಜನ ಪ್ರತಿನಿತ್ಯ ಇದೇ ಆಸ್ಪತ್ರೆಯ ಮುಂಭಾಗ ರಸ್ತೆಯಲ್ಲಿ ಸಂಚಾರ ಮಾಡುವುದರಿಂದ ಜನರ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಲಿದೆ ಎಂದು ಆರೋಪಿಸಿದ್ದಾರೆ. ಕೂಡಲೇ ಜಿಲ್ಲಾ ವೈದ್ಯಾಧಿಕಾರಿಗಳು ಇಲ್ಲಿನ ಆಡಳಿತದ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಳುವಂತೆ ಒತ್ತಾಯಿಸಿದ್ದಾರೆ.
ಇದೆಲ್ಲ ಸುಟ್ಟಿರೋದು ನೋಡಿ, ಇಲ್ಲಿ ಇದೆ ನೋಡಿ, ಇದೆ ಸರ್, ಇದೆ ನೋಡಿ, ಇದೆಲ್ಲ ಸುಟ್ಟಿರೋದಿದೆ.
ಅವನು ನಮ್ಮ ವಿಜಯ ಕರ್ನಾಟಕ ಇವರು ಬಂದಿದ್ರು ಕೇಳಿ.
ಸರ್, ಆಗ್ಲಿ ಸರ್, ಯಾರು ಬರ್ಲಿ ಸರ್. ಇದು ಮಾಡೋ ಕೆಲಸನ ಇದು? ಹಿಂಗ್ ಮಾಡ್ತಾರ ಇದನ್ನ?
ಮಿಸ್ ಆಗಿ ಇದು ಪೇಪರ್.
ಸರಿ ಬಿಡಿ ಸರ್, ನಾನು ಮಾಡ್ತೀನಿ, ಗೊತ್ತು ಬಿಡಿ ಸರ್.